ಹೇಳಿಕೆಗಳ ಮೂಲಕ ಎದುರಾಳಿಗಳನ್ನ ನಡುಗಿಸುವ ಮಾಜಿ ಸಚಿವ K.S Eshwarappa ಅವರು ಈ ದಿನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರದಲ್ಲಿ ಕಾಣಿಸಿಕೊಂಡಿದ್ರು. ಹೌದು, ಬೆಂಗಳೂರಿನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಶ್ರೀ ಶ್ರೀಧರ ಗುಡ್ಡದ ಸಂಸ್ಥಾಪಕರು ಹಾಗೂ ಶ್ರೀದೇವಿ ಉಪಾಸಕರು ಮತ್ತು ಶ್ರೀಚಕ್ರ ಆರಾಧಕರು ಆದ ಪರಮ ಪೂಜ್ಯ ಗುರುಮಾತಾ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ ಆಶೀರ್ವಾದವನ್ನ ಪಡೆದುಕೊಂಡ್ರು. ಈ ವೇಳೆ ಈಶ್ವರಪ್ಪನವರಿಗೆ ಆಶ್ರಮದವರು ತುಲಾಭಾರ ಸೇವೆಯನ್ನ ಮಾಡಿದ್ರು. ಹಿರಿಯ ರಾಜಕಾರಣಿಯಾಗಿರುವ ಈಶ್ವರಪ್ಪನವರು ಏಕಾಏಕಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಕ್ಕೆ ಭೇಟಿ ನೀಡಿದ್ದು ಕುತೂಹಲ ಮೂಡುವಂತೆ ಮಾಡಿದೆ.
ಶಕ್ತಿ ಇದು ಶಿವ ಮತ್ತು ಶಕ್ತಿ, ಇದು ಯೋಗಿನಿ ಲಿಂಗ ಅಂತ. ಇದು ಬಹಳ ಶಕ್ತಿಯನ್ನು ಕೊಟ್ಟಿದೆ. ಇದರ ಹಿಂದಿನ ರಹಸ್ಯನೇ ನಮ್ಮ ದಶ ಮಹಾವಿದ್ಯೆ ಇರ್ಬೋದು, ಸಪ್ತಶತಿ ಓದಿದ್ರೆ ಇರ್ಬೋದು, ದೇವಿ ಭಾಗವತ ಓದಿದ್ರೆ ಇರ್ಬೋದು, ಲಲಿತೋಪಾಖ್ಯಾನ, ಇದನ್ನೆಲ್ಲರೂ ಮಾಡಿದಾಗ ದೇವಿ ಉಪಾಸನೆ ಮಾಡೋರಿಗೆ ಇದರ ಒಂದು ಪೂರ್ತಿ ಪರಿಕಲ್ಪನೆ ಬರುತ್ತೆ. ಇಲ್ಲದೆ ಇದ್ದರೆ ಅದು ಆಗಲ್ಲ. ಆದರೆ
ಹೂವ ಕೊಡಿ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾ.
ಇಲ್ಲಿಂದ ಇಲ್ಲಿವರೆಗೂ ಗೌರ್ಮೆಂಟಿಂದ ನಾವು ಲೀಸಿಗೆ ಕೊಟ್ಟಿದ್ದೀವಿ. 30 ಇಯರ್ಸ್ ಲೀಸ್ ಇದೆ. ಅದನ್ನು ನಾವು ಇದ್ದಾರೆ. ಎಷ್ಟು ವರ್ಷದಿಂದ ನನ್ನ ಜೊತೆ ಇದ್ದಾರೆ ಅಂದರೆ ಪ್ರತಿಯೊಬ್ಬರು ಕ್ಲಾಸ್ ನಾವಿವಾಗ ಯಾವ ವಿಶೇಷವಾಗಿ ಇದು ಕೂಡ ಈ ಜಾಗ ಕೂಡ ಅದೇ ಮಕ್ಕಳು ಎಲ್ಲರೂ ಕೂಡ ಕ್ಲಾಸ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಅಷ್ಟೊಂದು ಇಷ್ಟ ನಾನೇನು ಕೆಲಸ ಮಾಡ್ತಿದ್ದೀನಿ ಆ ಥರ ಸಪೋರ್ಟು ಮನೆಯಲ್ಲಿ ಹೊರಗಡೆ ಈ ಮಕ್ಕಳು ಎಲ್ಲರೂ ಬೇರೆ ಬೇರೆ ಊರುಗಳಿಗೂ ಹೋಗಿ ನಾನು shivamogga ಬಹಳ ಬರ್ತಾ ಇದ್ದೆ ಮುಂಚೆ, ಇವಾಗ.
ಶ್ರೀ ವೆಂಕಟನಿವಾಸಾಯ ಮಂಗಲಂ ಉಮಾಕಾಂತಾಯ ಕಾಂತಿತಾರ್ಥಪ್ರದಾಯಿನೇ ಶ್ರೀಗಿರೀಶಾಯ ದೇವಾಯ ಮಲ್ಲಿನಾಥಾಯ ಮಂಗಲಂ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾ ಸ್ವದೇಶೋ ಭುವನತ್ರಯम्. ಓಂ ದೇವೀಂ ವಾಚಮಜನಯಂತ ದೇವಾಃ ತಾಂ ವಿಶ್ವರೂಪಾಃ ಪಶವೋ ವದಂತಿ ಸುವರ್ಣರಜತಧ್ವಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಂ ಮಸ್ತಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಕ್ವಯೇ ಶ್ರೀರ್ಮಾ ದೇವೀರ್ಜತಾಂ ಶ್ರೀವೇಂಕಟನಿವಾಸಾಯ ಮಂಗಲಂ ಉಮಾಕಾಂತಾಯ ಕಾಂತಿತಾರ್ಥಪ್ರದಾಯಿನೇ ಶ್ರೀಗಿರೀಶಾಯ ದೇವಾಯ ಮಲ್ಲಿನಾಥಾಯ ಮಂಗಲಂ.
ಕೂರ್ತಾರೆ ಕೂರ್ತಾರೆ, ಒಂದು ನಿಮಿಷ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯम्. ಓಂ ದೇವೀಂ ವಾಚಮಜಯಂತ ದೇವಾಃ ತಾಂ ವಿಶ್ವರೂಪಾಃ
ಕೂರ್ತಾರೆ ಕೂರ್ತಾರೆ, ಒಂದು ನಿಮಿಷ.
ಮಾಜಿ ಸಚಿವ K.S Eshwarappa ಅವರು ಈ ದಿನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದು, ಬೆಂಗಳೂರಿನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಶ್ರೀ ಶ್ರೀಧರ ಗುಡ್ಡದ ಸಂಸ್ಥಾಪಕರು ಹಾಗೂ ಶ್ರೀದೇವಿ ಉಪಾಸಕರು, ಶ್ರೀಚಕ್ರ ಆರಾಧಕರು ಆದ ಪರಮ ಪೂಜ್ಯ ಗುರುಮಾತಾ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಈ ವೇಳೆ ಈಶ್ವರಪ್ಪನವರಿಗೆ ಆಶ್ರಮದವರು ತುಲಾಭಾರ ಸೇವೆಯನ್ನ ಮಾಡಿದ್ದಾರೆ. ಹಿರಿಯ ರಾಜಕಾರಣಿಯಾಗಿರುವ ಈಶ್ವರಪ್ಪನವರು ಏಕಾಏಕಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಕ್ಕೆ ಭೇಟಿ ನೀಡಿದ್ದು ಕುತೂಹಲ ಮೂಡಿಸುವಂತೆ ಮಾಡಿದೆ.
ದೇವಾಯ.
ಜ್ಞಾನಪ್ರದಾತ ಸದ್ಗುರುನಾಥ ಆದಿಶಕ್ತಿ ದೇವಿ ಶ್ರೀ ದುರ್ಗೆ ಪರಮೇಶ ಜಗದೀಶ ಶಂಕರ ಆರತಿ ಮಂಗಳಾರತಿ ಆರತಿ ಮಂಗಳಾರತಿ. ಬ್ರಹ್ಮಾಣಿ ಸರಸ್ವತಿ ಶಾರದೆ ಸೌಭಾಗ್ಯದಾಯಿನಿ ವರಲಕ್ಷ್ಮೀ ಗಿರಿಜಾ ಸಾವಿತ್ರಿ ಗಾಯತ್ರಿ.
ನಗರಾಯ ಹುಂ ಭಟ್ ಪರಬ್ರಹ್ಮಣೇ ಪರಂಜ್ಯೋತಿಯೇ ಶ್ರೀ ಮಹಾವಿಷ್ಣವೇ ನಮಃ. ಹ್ರೀಂ ಸ್ಮರ ಪ್ರಸ್ಫುರ ವಸ್ಫುರ ಘೋರ ಘೋರ ತನರೋಪ ಷಡ್ಜಟಾ ಪ್ರಚಟ ಪಚಟ ಕಹ ಕಹ ಮಮೋ ಮಾ ಬಂದ ಬಂದ ಘಾತೆ ಘಾತೆ ಹುಂ ಭಟ್. ಅಘೋರೇಭ್ಯೋ ಧಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಗಾಯತ್ರಿ ಹಾಲ್ ಬರ್ತೀವಿ. ಶುರು ಮಾಡಿ ಭಜನೆ. ಪ್ರತಿ 48 ದಿವಸ ಮೌನ ಮಾಡುವಾಗ ಪ್ರತಿ ದಿವಸ 9 ಗಿಡನ ಪೂಜೆ ಮಾಡಿ ಗಿಡ ಹಾಕಿರೋದು ನಾನು ಕೈಯಿಂದ ಹಾಕಿರೋದು. ಈ ಗುಡ್ಡ ಬರೀ ಗುಡ್ಡ ಕಲ್ಲು ಅಷ್ಟೇ ಇದ್ದಿದ್ದು. ಅದೇನು ಪ್ರೇರಣೆ ಬಂತು ಇಲ್ಲಿ ಹಸಿರು ಬೇಕು ಅಂತ ನಾನು ಗಾರ್ಡನ್ ಮಾಡೋಕ್ಕೆ ಹೋಗಲಿಲ್ಲ, ಕಾಡು ಮಾಡೋಕ್ಕೆ ಹೋದೆ. ಅದಕ್ಕೆ ನಾನು ಸಿಸ್ಟಮ್ಯಾಟಿಕ್ಕಾಗಿ ಯಾವುದನ್ನು ಬೆಳೆಸಿಲ್ಲ, ತಾನಾಗಿ ತಾನೇ ಬೆಳೀಲಿ ಅಂತ ಬಿಟ್ಟಿರೋದು. ಒಳ್ಳೆ ಮಳೆ ಬಂದಾಗ ಮಲೆನಾಡು ಥರ ಕಾಣುತ್ತೆ. ಇಷ್ಟು ಜಾಗಕ್ಕೆ ಬಂದುಬಿಟ್ರೆ will forget completely ಎಲ್ಲಿದ್ದೀರಾ ಅಂತ ಗೊತ್ತಿಲ್ಲ. ಇದು ಒಂದೊಂದು ಇಲ್ಲಿ ಆರ್ಚು ನಾವು ಯಾವ ಥರ ಕಲ್ಲು ನೀವು ಅವಾಗ ಅವಾಗ
ಬಾಗಿಲು ತೆಗೀರಿ. ನಿಮ್ದು ಎರಡು ಇದೆಯಾ?
ಇದು ಒಂಥರ ತುಂಬ ಆರೋಗ್ಯಕರವಾದ, ಆರೋಗ್ಯ ಅಂದರೆ ಹೇಗೆ total it starts with spiritual. Will be always happy, always Ananda, contentment. ಇಲ್ಲಿ ಬಂದ ತಕ್ಷಣ ಅವರೆಲ್ಲ ಫೀಲ್ ಮಾಡೋದಕ್ಕೆ ಇಲ್ಲಿ ಬಂದು ಇರ್ತಾರೆ.
ಬಾಗಿಲು ತೆಗೀರಿ. ನಿಮ್ದು ಎರಡು ಇದೆಯಾ?
ಇದು ಒಂಥರ.